ಇಲ್ಲ ಸೈಮಾ ಈವೆಂಟ್ ಅಂತ ಹೇಳಿ ಬಂದೆ ಬರ್ಡೇ ನನಗೆ ಅಭಿಮಾನಿಗಳಿರ್ತದೆ ಆಚರಿಸೋಕ್ಕೆ ಯಾವಾಗಲೂ ಖುಷಿನೇ ಬಟ್ ಈ ಸರಿ ನಂದು ಶೂಟು ಎಲ್ಲ ತುಂಬ ಅಂದರೆ ತುಂಬ ಪ್ರೆಷರ್ ಕೆಲಸ ಮಾಡ್ತಾಯಿದ್ವಿ ಒಂದು ಕಡೆ ಅನ್ನ ಫ್ರಮ್ ಮೆಕ್ಸಿಕೋ ಶೂಟ್ ಮಾಡ್ತಾ ಇದ್ವಿ ಇನ್ನೊಂದು ಕಡೆ ಜಿಂಗೋ ಟೀಸರ್ ಶೂಟ್ ಮಾಡ್ತಾ ಇದ್ವಿ ನಮ್ಮ ಇತ್ತು ಊರಿಗೆ ಹೋಗ್ತದೆ ಸೊ ಇದೆಲ್ಲದ್ರ ಮಧ್ಯ ಅಷ್ಟು ಸೆಲೆಬ್ರೇಷನ್ಗೂ ಟೈಮ್ ಆಗಲಿಲ್ಲ ಆ್ಯಂಡ್ ಬೇಡ ಅನ್ನಿಸ್ತು ಹಂಗಾಗಿ ಮಾಡಲಿಲ್ಲ ಅಷ್ಟೇ ಸೊ ಅದು ಬಿಟ್ಟರೆ ಓಕೆ ಹಲೋ ಬಾ ಆಕ್ಟರ್ ಅವಾರ್ಡ್ ಅನ್ನೋದು ಎಷ್ಟು ಪ್ರೀಸಿಯಸ್ ಆಗಿರುತ್ತೆ ಯಾವಾಗಲೂ ಸ್ಕೂಲ್ ಅಲ್ಲಿ ಮಕ್ಕಳಿಗೆ ಪ್ರೈಸ್ ಬಂದಾಗ ಎಷ್ಟು ಖುಷಿ ಪಡ್ತಾರಲ್ಲ ಹಂಗೆ ಕಲಾವಿದರಿಗೆ ಯಾವಾಗಲೂ ಏನಾದರೂ ಒಂದು ಮೋಟಿವೇಷನ್ ಬೇಕಿರುತ್ತೆ ಆ ತರದೊಂದು ಮೋಟಿವೇಷನ್ ಈ ತರ ಅವಾರ್ಡ್ ಗಳಿಂದ ಸಿಗುತ್ತೆ ಅದು ಬಂದಾಗ ಎಲ್ಲ ಡೆಫಿನೇಟ್ಲಿ ಅದು ಇನ್ನೊಂಚೂರು ಚೂರು ಪುಶ್ ಪುಶ್ ಕೊಡುತ್ತೆ ಯಾವಾಗಲೂ ಕಲಾವಿದರಿಗೆ ಬರವಣಿಗೆ ನೀವು ನಾಮಹೆಟ್ ಹಾಕಿ ಅದೊಂದು ಬರಿಯೋದೊಂದು ಒಂದು ಖುಷಿ ಅಲ್ವಾ ಲಿರিক্সೋ ಇದೆಲ್ಲ ಏನೋ ನನಗೆ ಖುಷಿಗೆ ಬರಿಯೋದದು ಯಾವಾಗಲೂ ಟಗ್ರಪಲ್ಯಾಗೆ ಬರೆದಿದ್ದು ಲಿರಿಸಿಸ್ಟ್ ಆಗಿ ನಾಮಿನೇಟ್ ಆದಾಗ ಖುಷಿ ಆಯ್ತು ನನಗೆ ಪರವಾಗಿಲ್ಲ ಅದಕ್ಕೂ ನಾಮಿನೇಟ್ ಪ್ರೈಸ್ ಬರುತ್ತೆ ಅಲ್ಲೋ ಗೊತ್ತಿಲ್ಲ ಬಟ್ ನಾಮಿನೇಷನ್ ಆಗಿರೋದು ಯಾವಾಗಲೂ ಈವನ್ ಫಿಲ್ಮ್ ಫೇರಲ್ಲೂ ಲಿರಿಸಿಸ್ಟ್ಗೆ ನಾಮಿನೇಟ್ ಆಗಿತ್ತು ಆದರೆ ಅಲ್ಲಿ ನಮ್ಮ ಕವಿಗಳಿದ್ರು ಲಕ್ಷ್ಮಣರಾವ್ ಅವರು ಸೊ ಅವ್ರಿಗೆ ಸಿಕ್ತು ಬಟ್ ವೆರಿ ಹ್ಯಾಪಿ ಅವ್ರಗಳ ಜೊತೆ ಎಲ್ಲ ನಾಮಿನೇಷನ್ ಆಗೋದು ಸಾಹಿತ್ಯಕ್ಕೆ ಸಂಬಂಜ ಅನ್ನೋರು ದೊಡ್ಡಬೇಕನ್ನ ನಮ್ಮರು ತಮ್ಮರು ಇರ್ಬೇಕನ್ನ ಅಂತ ಜಿಂಗೋ ನನಗೆ ತುಂಬ ಇಷ್ಟ ಆಗಿರೋ ಸಬ್ಜೆಕ್ಟು ಆ್ಯಕ್ಚುಲಿ ಶಶಾಂಕು ಬಂದು ಆ ಕತೆ ಹೇಳಿದಾಗ ನಾನು ಇಲ್ಲ ಇದನ್ನ ಮಾಡೋಣ ಅಂತೇಳಿ ಮಿನಿಟ್ ಎಕ್ಸಿಕ್ಯೂಟ್ ಮಾಡೋಣ ಹೇಳಿ ಇವಾಗ ಪ್ಲ್ಯಾನ್ ಮಾಡಿ ಅದನ್ನು ಟೀಸರ್ನ ಶೂಟ್ ಮಾಡಿದ್ವಿ ಸ್ಕ್ರಿಪ್ಟ್ ವರ್ಕು ಆಲ್ಮೋಸ್ಟ್ ಆಗಿದೆ ಇನ್ನು ಇನ್ನೊಂದು ಇನ್ನೊಂದು ಸ್ವಲ್ಪ ಕೆಲಸ ನಡೀತಾ ಇದೆ ಶೂಟಿಂಗ್ ಶುರು ಮಾಡಬೇಕು ಡೆಫಿನೆಟ್ಲಿ ಒಂದು ಬೇರೆ ಥರದ ಸಬ್ಜೆಕ್ಟ್ ಏನಾಗುತ್ತೆ ಕಲಾವಿದರಾಗಿ ನಮಗೂ ಏನಾದರೂ ಒಂದಿಷ್ಟು ಬೇರೆ ಥರದ್ದು ಹೊಸ ಥರದ್ದು ಪಾತ್ರಗಳು ಚಾಲೆಂಜಸ್ಸು ಬೇಕಿರುತ್ತೆ ಅದನ್ನು ನಿರ್ದೇಶಕರುಗಳು ಬರ್ಕೊಂಬಂದಾಗ ಬಂದಾಗ ಅದು ತುಂಬ ಖುಷಿ ಕೊಡುತ್ತೆ ಎಸ್ಪೆಷಲಿ ರೈಟಿಂಗ್ ನೀವು ಜಿಂಗೋ ಟೀಸರ್ ನೋಡಿದ್ರೆ ಅದರದ್ದು ರೈಟಿಂಗ್ ಇದೆಯಲ್ಲ ಅದು ತುಂಬ ಚೆನ್ನಾಗಿದೆ ಅದು ಅದಕ್ಕೆ ನಾನು ಅಷ್ಟು ಚೆನ್ನಾಗಿ ಅದನ್ನು ಹೇಳೋಕ್ಕಾಗಿರೋದು ಪರ್ಫಾರ್ಮ್ ಮಾಡೋಕ್ಕಾಗಿರೋದು ಸೊ ಒಳ್ಳೆ ರೈಟಿಂಗ್ ಬಂದಾಗ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾವು ಏನು ಕೊಡಬೇಕು ಅದನ್ನು ಕೊಡ್ತೀನಿ ಹಾಗೆ ಜಿಂಗೋ ಡೆಫಿನೆಟ್ಲಿ ಒಂದೊಂದು ಬೇರೆ ಥರದ ಸಿನಿಮಾ ಆಗುತ್ತೆ ಅಂದರೆ ಡೆಫಿನೆಟ್ಲಿ ಮಾಸ್ಮಾನೆ ಅಭಿಮಾನಿಗಳು ಹೆಂಗೆ ನೋಡೋಕೆ ಇಷ್ಟಪಡ್ತಾರೆ ನನ್ನ ಹಂಗೆ ಇರುತ್ತೆ ಯಾವುದೇ ಏನು ತುಂಬ ಒಳ್ಳೆ ಹುಡುಗ ಅಥವಾ ತುಂಬ ಸಾಫ್ಟ್ ಆ ಥರದ್ದು ಅಲ್ಲ ಡೆಫಿನೆಟ್ಲಿ ತುಂಬ ಬೇರೆ ಥರದೊಂದು ಪಾತ್ರ ಅದು ನಿಮಗೆ ಜಿಂಗೋ ಇಸಮ್ ಅಂತ ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ ಸೊ ಅದರಿಂದ ಡಿರೈವ್ ಮಾಡಿರೋದು ಜಿಂಗೋ ಅನ್ನೋ ಪಾದಾನ ಸಖತ್ತು ಮಜಾ ಕೊಡೋವಂಥ ಪಾತ್ರ ಆಗುತ್ತೆ ಮಜಾ ಕೊಡುವಂಥ ಸಿನಿಮಾ ಆಗುತ್ತೆ ಪೊಲಿಟಿಕಲ್ ಥ್ರಿಲ್ಲರ್ ಅನ್ನೋದಕ್ಕಿಂತ ನಿಮಗೆ ಒಂದಿಷ್ಟು ಒಳ್ಳೆ ವಿಷಯಗಳ ಬಗ್ಗೆ ಮಾತಾಡತ್ತೆ ಎಲ್ಲ ಊರಲ್ಲೂ ನಾವೆಲ್ಲರೂ ಎಲ್ಲ ಊರಲ್ಲೂ ಎಲ್ಲಾ ಥರದ್ದು ಒಂದೊಂದು ಲೀಡರ್ ಆಗಬೇಕು ಅಂತ ಇರೋ ಇರ್ತಾರೆ ಲೀಡರ್ಸ್ ಇರ್ತಾರೆ ಅವ್ರಿಗೊಂದು ಫಾಲೋಯಿಂಗ್ ಇರುತ್ತೆ ಅದು ಅದನ್ನ ಅದನ್ನೆಲ್ಲ ತುಂಬ ಚೆನ್ನಾಗಿ ಒಂದು ಒಂದು ನೋಡೋ ಕಥೆ ಮೂಲಕ ಒಂದಿಷ್ಟು ಬೇರೆ ಥರದ ವಿಷಯಗಳನ್ನ ಶಶಾಂಕ್ ಹೇಳೋಕ್ಕೆ ಹೋಗಿದ್ದೇನೆ ಆ್ಯಂಡ್ ಇಟ್ಸ್ ಅ ವೆರಿ ಗುಡ್ ಡಿರೆಕ್ಟರ್ ಡೇಡು ಎಲ್ ಮುಸ್ತಾ ತುಂಬ ಚೆನ್ನಾಗಿ ಸಿನಿಮಾನ ಕಟ್ಟಿದ್ದು ಶಶಾಂಕ್ ಆಮೇಲೆ ಒಳ್ಳೆ ಟೀಮು ನವನೀತರಲ್ಲಿ ಮ್ಯೂಸಿಕ್ ಡೈರೆಕ್ಟ್ರು ಏನು ಸಕ್ಕದಾಗಿ ಜೆ ಮಾಡೋದು ಎಲ್ಲರೂ ಆ ಥರ ಹೆಂಗ್ ಟೀಮ್ಗಳ ಜೊತೆ ಕೆಲಸ ಮಾಡಬೇಕು

ಮಳೆಯಲ್ಲಿ ಅದು ತುಂಬ ಪವರ್ಫುಲ್ ಆಗಿರುತ್ತೆ ಚೆನ್ನಾಗಿರುತ್ತೆ ವಿಜುವಲಿ ಸೌಂಡು ಎಲ್ಲದನ್ನು ಉಂಟಂದರೆ ಹಂಗೆ ನಾವು ಮಾಡಿದ್ವಿ ಆ್ಯಂಡ್ ಡೆಫಿನೆಟ್ಲಿ ಸಿನಿಮಾಗೆ ನಾವು ವಿಜುವಲ್ಗಳನ್ನ ಕಟ್ಟಬೇಕಾದ್ರೆ ಯಾವಾಗಲೂ ನಮ್ಗೆ ಏನು ನೋಡಿರ್ತೀವಿ ಏನು ಇದು ಮಾಡ್ತಿರ್ತೀವಿ ಅದರಿಂದನೇ ಲೈಫಿಂದನೇ ತೊಗೊಳೋದಲ್ವ ಎಲ್ಲದನ್ನು ಸೊ ಆ ಥರ ಮೋಸ್ಟ್ಲಿ ಶಶಾಂಕು ಇನ್ಸ್ಪೈರ್ ಆಗಿರ್ಬೋದಾ ಅಂದರೆ ಆ ವಿಜುವಲಿಂದ ಇನ್ಸ್ಪೈರ್ ಆಗಿರ್ಬೋದು ಅದಕ್ಕೂ ಸಿನಿಮಾಗೂ ಯಾವುದೇ ಸಂಬಂಧ ಇಲ್ಲ ಹುಡುಗ ಸಿನಿಮಾ ಕನಸು ಹೊತ್ಕೊಂಡು ಕೆಂಪೇಗೌಡರು ಬರ್ತಾರೆ ಇವತ್ತು ಪಾತ್ರನೇ ಕೊಡ್ತಾರೆ ನನಗೆ ಕಲಾವಿದಾಗಿ ನಾನು ಯಾವಾಗಲೂ ಹೇಳ್ತಾ ಇದ್ದೆ ಐತಿಹಾಸಿಕ ಸಿನಿಮಾ ಮಾಡೋದು ನನಗೆ ದೊಡ್ಡ ದೊಡ್ಡ ಒಂದು ದೊಡ್ಡ ಕನಸು ಅಂತ ಇವಾಗ ಅದು ಕೆಂಪೇಗೌಡರ ಮೂಲಕ ಈಡೇರ್ತಿರೋದು ತುಂಬಾ ಖುಷಿನೇ ಇಂಡಸ್ಟ್ರಿ ಹೀಗಿದ್ರು ನಾಲ್ಕು ನಾಲ್ಕು ಸಿನ್ಮಾ ಪ್ರೊಡ್ಯೂಸ್ ಮಾಡ್ತಾರೆ ಡಾಲಿ ಇಲ್ಲ ಅದು ಏನಾಗುತ್ತೆ ಗೊತ್ತಾ ನಾವೇ ಇಂಡಸ್ಟ್ರಿ ಜನ ಬರ್ತಾ ಇಲ್ಲ ಅದಾಗ್ತಾ ಇಲ್ಲ ಇದಾಗ್ತಾ ಇಲ್ಲ ನಮ್ಮ ಇಂಡಸ್ಟ್ರಿ ಸತೋಗ್ಬಿಡ್ತಾ ಇದೆ ಅಂತ ಮಾತಾಡೋದಿದೆಯಲ್ಲ ಅದು ನೆಗೆಟಿವ್ ಅದು ಅದನ್ನ ಹಂಗೆ ಮಾತಾಡಬಾರ್ದು ಯಾವಾಗಲೂ ಹಿಂಗೆ ಹಿಂಗೆ ಸತೋಗುತ್ತಲ್ವ ನಾವೇ ಪಾಸಿಟಿವ್ ಆಗಿ ಇರಬೇಕಲ್ವ ಈಗ ನಾವು ಆಯಿತು ಸಿನಿಮಾಗೆ ಯಾರು ಬರ್ತಾ ಇಲ್ಲ ಅಂತ ಸಿನಿಮಾ ಮಾಡೋದು ನಿಲ್ಸ್ಬಿಟ್ರೆ ಹಿಂಗೆ ಆಬ್ವಿಯಸ್ಲಿ ಸತ್ತೋಗುತ್ತೆ ಅದು ಕಂಟಿನ್ಯೂಸ್ ಆಗಿ ಎಫರ್ಟ್ ಆಗ್ತಿರ್ಬೇಕಲ್ಲ ಸೋಲು ಗೆಲುವು ಎಲ್ಲದು ಇದ್ದೇ ಇರುತ್ತೆ ಬಟ್ ಕಂಟಿನ್ಯೂಯಸ್ ಎಫರ್ಟ್ ಇರಬೇಕು ಇಲ್ಲಿ ನೂರಾರು ಕುಟುಂಬಗಳಿದೆ ಕಾರ್ಮಿಕರಿದ್ದಾರೆ ಸಿನಿಮಾಗಳು ನಡೀಬೇಕು ಆಡಿಯನ್ಸ್ ಬರ್ತಾರೆ ಬಂದ್ರಲ್ಲ ಈಗ ಭೀಮಾಗೆ ಕೃಷ್ಣ ಪ್ರಣಯ ಸಕ್ಕಿಗೆ ಬರ್ತಿದ್ದಾರಲ್ಲೋ ನೋಡ್ತಿದ್ದಾರಲ್ವ ಸೊ ಸಿನಿಮಾಗಳು ಮಾಡಬೇಕು ಒಳ್ಳೆ ಸಿನಿಮಾಗಳು ಬಂದಾಗ ಅವರು ಬರ್ತಾರೆ ನೋಡ್ತಾರೆ ಗೆಲ್ಲಿಸ್ತಾರೆ ಕೆಲವೊಂದು ಸಿನಿಮಾಗಳು ಅವ್ರಿಗೆ ರೀಚ್ ಆಗೋಕ್ಕಾಗಿರಲ್ಲ ಬೇರೆ ಬೇರೆ ಕಾರಣಗಳಿಗೆ ರೀಚ್ ಆಗೋಕ್ಕಾಗಿರಲ್ಲ ಕೆಲವೊಂದು ಸಿನಿಮಾಗಳು ಚೆನ್ನಾಗಿರಲ್ಲ ಅವ್ರು ಬಂದಿರೋಲ್ಲ ಸೊ ನಾವು ಪ್ರೇಕ್ಷಕರನ್ನ ದೂರದಲ್ಲಿ ಅರ್ಥನೇ ಇಲ್ಲ ಅಥವಾ ಹಂಗನ್ಬಿಟ್ಟು ನಾವು ಸಿನಿಮಾ ಎಲ್ಲ ಮಾಡೋದು ನಿಲ್ಲಿಸ್ಬಿಡ್ಬೇಕು ಅನ್ನೋದ್ರಲ್ಲೂ ಅರ್ಥನೇ ಇಲ್ಲ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬೇಕು ಈಗ ನಾವು ಡೇ ಡೈವಿಲ್ ಮುಸ್ತಾಫ್ ಒಂದು ಸಿನಿಮಾದಲ್ಲಿ ಶಶಾಂಕ್ ಸಿಕ್ಕಿದ್ದಕ್ಕೆ ಈಗ ನನಗೆ ಶಶಾಂಕ್ ಅಂತ ನಿರ್ದೇಶಕ ಒಂದು ಜಿಂಗೋ ಸಿನಿಮಾ ಮಾಡೋಕ್ಕೆ ಸಿಕ್ಕಿದ್ದು ನಾನೊಬ್ಬ ಆರ್ಟಿಸ್ಟಾಗಿ ನನಗೆ ಇನ್ನೊಬ್ಬ ನಿರ್ದೇಶಕ ಸಿಕ್ಕಲ್ವ ಅಲ್ಲಿಂದ ಆ ಸಿನಿಮಾದಲ್ಲಿ ಆ ಐ ಡಿ ಟೀಮು ಜೊತೆ ಇದ್ದಿದ್ದಕ್ಕೆ ಹಾಗೆ ಈಗ ಟಗರು ಪಲ್ಯದಿಂದ ಒಬ್ಬರು ನಿರ್ದೇಶಕರು ಹಂಗೆ ಹಂಗೆ ಅವ್ರು ಬ ಅವರೇ ಬಂದು ಮತ್ತಿಂದಲೇನೋ ಒಂದೊಂದು ಸಿನಿಮಾಗಳು ಮಾಡ್ತಾರಲ್ವಾ ಸೊ ನಾನು ಕಲಾವಿದಾಗಿ ಇಲ್ಲಿ ಬದುಕಬೇಕು ಅಂದರೆ ನಾನು ಒಂದಿಷ್ಟು ಜನ ಹೊಸ ಹೊಸ ಕಲಾವಿದರು ಕ್ರಿಯೇಟ್ ಆಗಬೇಕು ಹೊಸ ಹೊಸ ನಿರ್ದೇಶಕರು ಬರಬೇಕು ಹೊಸ ಹೊಸ ಟೆಕ್ನಿಷಿಯನ್ಸ್ ಬರಬೇಕು ಹಂಗಾಗಿ ಏನೋ ಒಂದು ಮಾಡೋ ಒಂದು ಒದ್ದಾಟ ಅಷ್ಟೇ ಸಿನಿಮಾಗಳು ನಡೀತಾ ಇದೆ ವಿದ್ಯಾಪತಿ ಶೂಟಿಂಗ್ ನಡೀತಾ ಇದೆ ಸಿ ದ ಯೂನಿವರ್ಸಿಟಿ ಶೂಟಿಂಗ್ ನಡೀತಾ ಇದೆ ಇನ್ನೊಂದು ಸಿನಿಮಾ ಇನ್ನು ಅಂದರೆ ಟೈಟ್ಲು ಅನೌನ್ಸ್ ಆಗಿಲ್ಲ ಶೂಟಿಂಗ್ ನಡೀತಾ ಇದೆ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬೇಕು ಇಟ್ಸ್ ಓಕೆ ಏನೋ ಕಂಟಿನ್ಯೂಸ್ ಆಗಿ ಎಲ್ಲವನ್ನೂ ಗೆದ್ದಿರೋ ಅಂಥವ್ರು ಯಾರೂ ಇಲ್ಲ ಯಾವ ಸ್ಟಾರ್ಗಳು ಇಲ್ಲ ಸೋಲು ಸೋಲು ಇರುತ್ತೆ ಗೆಲುವು ಇರುತ್ತೆ ಖಂಡಿತ ಚೆನ್ನಾಗಿದ್ದಾಗ ಜನ ಗೆಲ್ಲಿಸ್ತಾರೆ ಜೀವ ಸಕ್ಕತ್ತಾಗಿದೆ ಫ್ರೆಶ್ ಟ್ಯಾಲೆಂಟ್ಸ್ ಅದೇ ಹೇಳ್ತಿರೋದು ಹೊಸ ಹೊಸ ಪ್ರತಿಭೆಗಳ ಜೊತೆ ಕೆಲಸ ಮಾಡಬೇಕು ನಾವು ಇತ್ತು ಡೆಫಿನೆಟ್ಲಿ ತುಂಬ ದೊಡ್ಡ ಸಂಗೀತ ನಿರ್ದೇಶಕಾಗಿ ಬೆಳಿತಾನೆ ಜನರಲ್ ಆಗಿ ನಾವು ಫಿಟ್ ಆಗಿರ್ಬೇಕಲ್ಲ ಪ್ರೇಕ್ಷಕರಿಗೆ ಅದೇನಾಗುತ್ತೆ ಕಲಾವಿದರಾಗಿ ನಾವು ಪಾತ್ರಗಳಿಗೋಸ್ಕರ ಕೆಲವೊಂದು ಸರಿ ಚೇಂಜ್ ಮಾಡ್ಕೊಂಡ್ಬಿಡ್ತೀವಿ ಅಂದರೆ ತಪ್ಪಾಗೋದು ಹೊಟ್ಟೆ ಇಟ್ಕೊಳ್ಳೋದು ಎಲ್ಲ ಆದರೆ ಅದನ್ನು ಇಳಿಸೋಕ್ಕೆ ತುಂಬ ಕಷ್ಟ ಎಷ್ಟೊಂದು ಸರಿ ಬಟ್ ಅದು ಹೊರ್ಗಡೆ ದಟ್ ಲುಕ್ಸ್ ಆಸ್ ಇನ್ಡಿಸಿಪ್ಲಿನ್ ಕಲಾವಿದರಿಗೆ ಫಸ್ಟು ಬೇಕಾಗಿರೋದು ಮೇಜರು ಇದನ್ನೇ ಡಿಸಿಪ್ಲಿನ್ ಸೊ ವಾಪಸ್ ಆ ಡಿಸಿಪ್ಲಿನ್ಗೆ ಬಂದು ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೇ ವರ್ಕೌಟ್ ಮಾಡ್ತಾ ಇದ್ದೀನಿ ಹಾಂ ವರ್ಕೌಟ್ ಮಾಡ್ತಾ ಇದ್ದೀನಿ ಪಾತ್ರಗಳಿಗೆ ರೆಡಿ ಆಗ್ತಾ ಇದ್ದೀನಿ ಹೊಸ ಎನರ್ಜಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಏ ಮದುವೆ ಆಗ್ತೀನಪ್ಪ ಸದ್ಯದಲ್ಲೇ ಆಗ್ತೀನಿ ಹೇಳ್ತೀನಿ ನಮ್ಮ ಅಜ್ಜಿ Абонирайте се на нашия канал и не забравяйте да Благодаря!